ಸಾಕಿನ್ ಸಲ್ಪನ್, ತಾಲೂಕು ಅಥಣಿ, ಶ್ರೀಶೈಲ್ ಕರಪ್ಪ ಗಡ್ಡಿ, ಸಾಕಿನ್ ಗುಂದಗಿ, ತಾಲೂಕು ಆಲ್ಮೇಲ್, ಗುರುನಾಥ್ ಅರ್ಜುನ್ ವಾಗ್ಮಡೆ, ಸಾಕಿನ್ ಜುಮ್ನಾ, ತಾಲೂಕು ವಿಜಯಪುರ. ದಯವಿಟ್ಟು ಎರಡು ಹಲ್ಲಿನ ಹೋರಿಯ ರೈತ ಬಾಂಧವರು ವೇದಿಕೆಯ ಮುಂಭಾಗದಲ್ಲಿ ತಮ್ಮ ಪಾಸಿನ ಜೊತೆಗೆ ಬಂದು ನಿಲ್ಲಬೇಕಾಗಿ ವಿನಂತಿಸಲಾಗಿದೆ. ಈಗಾಗಲೇ ನಮ್ಮ ತಂಡದ ಮುಖ್ಯಸ್ಥರುಗಳಿಂದ ಹಾಲಲ್ಲಿನ ಹೋರಿಗಳ ಆಯ್ಕೆ ಜರುಗ್ತಾ ಇದೆ. ಹಾಗಾಗಿ ದಯವಿಟ್ಟು ರೈತರು ನಿಧಾನವಾಗಿ ಹೋರಿಗಳನ್ನು ವೀಕ್ಷಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಲಾಗಿದೆ. 2026ನೇ ಸಾಲಿನ ಕೃಷಿ ಉತ್ಪನ್ನ ಮಾರುಕಟ್ಟೆ ಹಾಗೂ ಪಶುಪಾಲನಾ ಪಶುವೈದ್ಯಕೀಯ ಸೇವಾ ಇಲಾಖೆ ವತಿಯಿಂದ ಹಮ್ಮಿಕೊಂಡಿರುವ ದನಗಳ ಜಾತ್ರೆಯ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಯ್ಕೆ ನಿಧಾನವಾಗಿ ತೆಗೆದುಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ವಿನಂತಿಸಲಾಗಿದೆ. ದಯವಿಟ್ಟು ಎರಡು ಹಲ್ಲಿನ ಹೋರಿಯ ರೈತ ಬಾಂಧವರಿಗೆ ವೀಕ್ಷಣೆ, ತಾವು ಏನು ತಮ್ಮ ಹೋರಿಗಳಿಗೆ ಹಾಕಿರುವ ಜುಲ್ಲಾಗಳನ್ನು ತೆಗೆದಿಟ್ಟು ಬರಬೇಕಾಗಿ ತಮ್ಮಲ್ಲಿ ವಿನಂತಿಸಲಾಗಿದೆ. ಜುಲ್ಲಾ ಹಾಗೂ ಮೇಲೆ ಹಾಕಿರುವ ಬಟ್ಟೆಗಳನ್ನು ಹೊರಗಡೆ, ವೇದಿಕೆಯ ಹೊರಗಡೆನೆ ತೆಗೆದಿಟ್ಟು ಬರಬೇಕಾಗಿ ತಮ್ಮಲ್ಲಿ ವಿನಂತಿಸಲಾಗಿದೆ.
ಜಾಸ್ತಿ ಎನಿಮಲ್ಸ್ ಕವರ್ ಮಾಡ್ರಿ ಇವ್ರು.
ಇಲ್ಲ ಇಲ್ಲ, ಎನಿಮಲ್ಸ್ ಕವರ್ ಮಾಡ್ಲತ್ತೀವಿ ಈಗ. ಹಾಂ.
ದಯವಿಟ್ಟು ರೈತರು ನಮ್ಮ ತಂಡ
ಹಾಂ ಹಾಂ, ರೈಟ್.
ರಿಂಗ್ ಒಳಗೆ
ನೀವು ಜಡ್ಜಸ್
ಈ ಅಧಿಕಾರಿಗಳನ್ನು ಬಿಟ್ಟರೆ ಬೇರೆ ಯಾರೂ ಒಳಗಡೆ ಬರಬಾರ್ದು. ಸೆಕ್ಯೂರಿಟಿ ಯಾರಿಗೆ ಒಳಗೆ ಬಿಡ್ಬಾರಪ್ಪ. ಪಾಪ ಯಾರು ಜಡ್ಜಸ್ ಕಡೆಯಿಂದ ದೂರ ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು. ದಯವಿಟ್ಟು ನಮ್ಮ ತಂಡದ ಮುಖ್ಯಸ್ಥರುಗಳಿಂದ ದಯವಿಟ್ಟು ಎಲ್ಲರೂ ದೂರವಿರಬೇಕಾಗಿ ತಮ್ಮಲ್ಲಿ ವಿನಂತಿಸಲಾಗಿದೆ.
ಹಾಂ ಹಾಂ ಹಾಂ
ಆ ಹೋರಿಯ ಜೊತೆಗೆ ಇಬ್ಬರಿಗೆ ಮಾತ್ರ ಒಳಗಡೆ ಅವಕಾಶ ಇರ್ತದೆ. ದಯವಿಟ್ಟು ತಮ್ಮ ಹೋರಿಯ ಜೊತೆಗೆ ಪಾಸು ಪಡೆದಿರುವ ರೈತರು ತಮ್ಮ ಹೋರಿಯ ಜೊತೆಯಲ್ಲಿ ಇಬ್ಬರು ಮಾತ್ರ ಒಳಗಡೆ ಬರಬೇಕು. ದಯವಿಟ್ಟು ನಮ್ಮ ಪೊಲೀಸ್ ಇಲಾಖೆ ಸಿಬ್ಬಂದಿ ಕೂಡ ಅವರನ್ನು ಒಳಗಡೆ ಬಿಡಬಾರದಂತ ತಮ್ಮಲ್ಲಿ ಕೋರಲಾಗಿದೆ.